ವರಲಕ್ಷ್ಮಿ ಪೂಜೆ ಎಂದೂ ಕರೆಯುತ್ತಾರೆ, ಇದು ಸಂಪತ್ತಿನ ದೇವತೆಯಾದ ಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಲು ಹಿಂದೂ ಆಚರಣೆಯಾಗಿದೆ. ವರಲಕ್ಷ್ಮಿಯು ವರಗಳನ್ನು, ವರಂ, ನೀಡುವ ಲಕ್ಷ್ಮಿಯ ಅಭಿವ್ಯಕ್ತಿಯಾಗಿದೆ. ಇದು ಪ್ರಾಥಮಿಕವಾಗಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ವಿವಾಹಿತ ಹಿಂದೂ ಮಹಿಳೆಯರು ಮಾಡುವ ಪೂಜೆಯಾಗಿದೆ. ಈ ಸಂದರ್ಭವನ್ನು ಹಿಂದೂ ತಿಂಗಳ ಶ್ರಾವಣದಲ್ಲಿ ಹುಣ್ಣಿಮೆಯ ದಿನದ ಮೊದಲು ಶುಕ್ರವಾರ ಆಚರಿಸಲಾಗುತ್ತದೆ. ಪೂರ್ಣಿಮಾ, ಇದು ಜುಲೈ, ಆಗಸ್ಟ್ ಗ್ರೆಗೋರಿಯನ್ ತಿಂಗಳುಗಳಿಗೆ ಅನುರೂಪವಾಗಿದೆ. ವರಲಕ್ಷ್ಮಿ ವ್ರತವನ್ನು ಪ್ರಾಥಮಿಕವಾಗಿ ವಿವಾಹಿತ ಮಹಿಳೆಯರು, ಸುಮಂಗಲಿಯರು, ತಮ್ಮ ಯೋಗಕ್ಷೇಮಕ್ಕಾಗಿ ಮತ್ತು ತಮ್ಮ ಪತಿಗಳಿಗೆ ಆರೋಗ್ಯ ಮತ್ತು ದೀರ್ಘಾಯುಷ್ಯವನ್ನು ಆಶೀರ್ವದಿಸುವಂತೆ ದೇವಿಯನ್ನು ಕೇಳುವ ಸಲುವಾಗಿ ಮಾಡುತ್ತಾರೆ. ಈ ದಿನದಂದು ವರಲಕ್ಷ್ಮಿಯ ಅಂಶವನ್ನು ಪೂಜಿಸುವುದು ಅಷ್ಟಲಕ್ಷ್ಮಿಯನ್ನು ಪೂಜಿಸುವುದಕ್ಕೆ ಸಮನಾಗಿರುತ್ತದೆ ಎಂದು ಹಲವರು ನಂಬುತ್ತಾರೆ. ಮಹಾಲಕ್ಷ್ಮಿ ದೇವಿಯ 8 ಅಂಶಗಳು, ಇವೆಲ್ಲವೂ ಸಂಪತ್ತಿನ ವಿವಿಧ ರೂಪಗಳನ್ನು ಪ್ರತಿನಿಧಿಸುತ್ತವೆ. ಈ ಸಂದರ್ಭದಲ್ಲಿ, ಮಹಿಳೆಯರು ಲಕ್ಷ್ಮಿ ದೇವಿಯನ್ನು ಅತ್ಯಂತ ಭಕ್ತಿಯಿಂದ ಪೂಜಿಸುತ್ತಾರೆ, ಹಣ್ಣುಗಳು, ಸಿಹಿತಿಂಡಿಗಳು ಮತ್ತು ಹೂವುಗಳನ್ನು ಅರ್ಪಿಸುತ್ತಾರೆ. ಸಾಮಾನ್ಯವಾಗಿ ಕಲಶವನ್ನು, ದೇವತೆಯನ್ನು ಪ್ರತಿನಿಧಿಸುವ ಸೀರೆ, ಹೂವುಗಳು ಮತ್ತು ಚಿನ್ನದ ಆಭರಣಗಳಿಂದ ಅಲಂಕರಿಸಲಾಗುತ್ತದೆ. ಕಾಣಿಕೆಗಳನ್ನು ಮುಂಭಾಗದಲ್ಲಿ ಇರಿಸಲಾಗುತ್ತದೆ. ಒಬ್ಬರ ಮನೆಗೆ ಲಕ್ಷ್ಮಿಯ ಔಪಚಾರಿಕ ಸ್ವಾಗತದೊಂದಿಗೆ ಪೂಜೆ ಪ್ರಾರಂಭವಾಗುತ್ತದೆ. ಮರದ ತಟ್ಟೆ ಅಥವಾ ಸ್ಟ್ಯಾಂಡ್ ಅನ್ನು ಮನೆಯ ಹೊಸ್ತಿಲಿನ ಹೊರಗೆ ಇರಿಸಲಾಗುತ್ತದೆ. ಸಾಮಾನ್ಯವಾಗಿ ಮನೆಯ ಒಳಗೆ, ಪೂಜಾ ಕೋಣೆಯಲ್ಲಿ ರಂಗೋಲಿ ಬಿಡಿಸುತ್ತಾರೆ. ಮನೆಯ ಹೊರಗಿನ ತಟ್ಟೆಯಲ್ಲಿ ಕಲಶವನ್ನು, ಹಿತ್ತಾಳೆ ಅಥವಾ ಬೆಳ್ಳಿಯ ಪಾತ್ರೆ, ಇರಿಸಲಾಗುತ್ತದೆ. ಮಡಕೆಯನ್ನು ಮಾವಿನ ಎಲೆಗಳ ಜೊತೆಗೆ ಹೂವುಗಳಿಂದ ಅಲಂಕರಿಸಲಾಗಿದೆ. ಅಕ್ಕಿ, ವೀಳ್ಯದೆಲೆ, ಅರಿಶಿನ ಕಡ್ಡಿಗಳು, ಬಾಳೆಹಣ್ಣುಗಳು ಮತ್ತು ನಾಣ್ಯಗಳಂತಹ ಮಂಗಳಕರ ವಸ್ತುಗಳನ್ನು ಮಡಕೆಯೊಳಗೆ ಇರಿಸಲಾಗುತ್ತದೆ. ಅರಿಶಿನದಲ್ಲಿ ಅದ್ದಿದ ದಾರವನ್ನು ಮಡಕೆಯ ಕುತ್ತಿಗೆಗೆ ಕಟ್ಟಲಾಗುತ್ತದೆ. ಅರಿಶಿನದಿಂದ ಉಜ್ಜಿದ ತೆಂಗಿನಕಾಯಿಯನ್ನು ಅದರ ಮೇಲ್ಭಾಗದಲ್ಲಿ ಇರಿಸಲಾಗುತ್ತದೆ. ಕೆಲವು ಸಂಪ್ರದಾಯಗಳಲ್ಲಿ, ತೆಂಗಿನಕಾಯಿಯ ಮೇಲೆ ದೇವಿಯ ಮುಖವನ್ನು ಚಿತ್ರಿಸಬಹುದು, ಅಥವಾ ಹಿತ್ತಾಳೆ ಅಥವಾ ಬೆಳ್ಳಿಯ ಮುಖವನ್ನು ಮಡಕೆಯ ಮೇಲೆ ಇರಿಸಬಹುದು ಮತ್ತು ಕುಂಕುಮ, ಅರಿಶಿನ ಮತ್ತು ಶ್ರೀಗಂಧದ ಪುಡಿಯಿಂದ ಅಲಂಕರಿಸಬಹುದು. ಮಂಗಳಕರ ಸಮಯದಲ್ಲಿ, ಮಹಿಳೆಯರು ಲಕ್ಷ್ಮಿಗೆ ಶುಭಾಶಯ ಹಾಡುತ್ತಾರೆ ಮತ್ತು ತಟ್ಟೆ ಮತ್ತು ಕಲಶವನ್ನು ಪೂಜಾ ಕೋಣೆಗೆ ಒಯ್ಯುತ್ತಾರೆ. ದೀಪವನ್ನು ಬೆಳಗಿಸಿ ಮತ್ತು ಆರತಿ ಮಾಡಿದ ನಂತರ ದೇವಿಯ ಶ್ಲೋಕಗಳು ಮತ್ತು ಹಾಡುಗಳನ್ನು ಪಠಿಸಲಾಗುತ್ತದೆ. ಹಳದಿ ದಾರವನ್ನು ಬಿಚ್ಚಲಾಗುತ್ತದೆ ಮತ್ತು ಪ್ರತಿ ಹುಡುಗಿ ಅಥವಾ ಮಹಿಳೆಗೆ ಅವಳ ಬಲ ಮಣಿಕಟ್ಟಿನ ಸುತ್ತಲೂ ಕಟ್ಟಲು ಒಂದು ತುಂಡನ್ನು ನೀಡಲಾಗುತ್ತದೆ. ಇದು ಮಂಗಳಕರ ಪೂಜೆಯ ಮುಕ್ತಾಯದ ಸಂಕೇತವಾಗಿದೆ, ಜೊತೆಗೆ ದೇವತೆಯ ಆಶೀರ್ವಾದವನ್ನು ಪಡೆಯುತ್ತದೆ. ರಕ್ಷಣೆ ಮತ್ತು ಧರ್ಮನಿಷ್ಠೆಯನ್ನು ಸೂಚಿಸಲು ಇದನ್ನು ಧರಿಸಲಾಗುತ್ತದೆ ಮತ್ತು ಉತ್ತಮ ನಂಬಿಕೆಯಿಂದ ಹಲವಾರು ಲೇಖನಗಳನ್ನು ಉಡುಗೊರೆಗಳು ಮತ್ತು ದಾನವಾಗಿ ನೀಡಲಾಗುತ್ತದೆ.
ತಮಿಳುನಾಡಿನಲ್ಲಿ, ನೈವೇದ್ಯಂ ಅಥವಾ ನೈವೇದ್ಯಕ್ಕಾಗಿ ನಾಲ್ಕು ವಿಧದ ಕೋಲುಕಟ್ಟೈ, ಪಾಯಸಂ ಮತ್ತು ವಡೈಗಳನ್ನು ತಯಾರಿಸುವ ದಿನವಾಗಿದೆ. ಮರುದಿನ ಲಕ್ಷ್ಮಿ ಪೂಜೆ ನಡೆಯುತ್ತದೆ. ಭಾಗವಹಿಸಿದ್ದ ಎಲ್ಲ ಮಹಿಳೆಯರಿಗೆ ಬೇಯಿಸಿದ ಅನ್ನ, ಕಡಲೆ, ಹಣ್ಣು, ವೀಳ್ಯದೆಲೆಯನ್ನು ನೀಡಲಾಗುತ್ತದೆ. ದೇವಿಯ ಮುಖವನ್ನು ಪಶ್ಚಿಮ ದಿಕ್ಕಿಗೆ ತಿರುಗಿಸಲಾಗಿದೆ ಮತ್ತು ಅದರಲ್ಲಿರುವ ಕಲಶವನ್ನು ಅಕ್ಕಿಯ ಡ್ರಮ್ನಲ್ಲಿ ಇರಿಸಲಾಗುತ್ತದೆ, ಸಾಂಕೇತಿಕವಾಗಿ ಮುಂದಿನ ಸಂದರ್ಭದವರೆಗೆ ದೇವಿಯನ್ನು ಮನೆಯೊಳಗೆ ಸುರಕ್ಷಿತವಾಗಿರಿಸುತ್ತದೆ. ಒಂದು ಕಥೆಯ ಪ್ರಕಾರ, ಪದ್ಮಾವತಿ ಎಂಬ ಬ್ರಾಹ್ಮಣ ಮಹಿಳೆ, ತನ್ನ ಪತಿಗೆ ಧರ್ಮನಿಷ್ಠೆ ಮತ್ತು ಕರ್ತವ್ಯನಿಷ್ಠೆ ಎಂದು ಹೆಸರುವಾಸಿಯಾಗಿದ್ದಾಳೆ, ಜೊತೆಗೆ ರೋಗಿಗಳಿಗೆ, ಬಡವರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವ ಖ್ಯಾತಿಯನ್ನು ಹೊಂದಿದ್ದಳು. ಕೋಸಲ ರಾಜ್ಯದಲ್ಲಿ ಲಕ್ಷ್ಮಿಯು ವೀಕ್ಷಿಸಿದಳು. ಬಹಳವಾಗಿ ಸಂತುಷ್ಟಳಾದ ದೇವಿಯು ಶ್ರಾವಣ ಮಾಸದಲ್ಲಿ ನೀಡಲಾದ ದಿನಾಂಕದಂದು ಆಕೆಗೆ ಮೋಕ್ಷವನ್ನು ಸಾಧಿಸಲು ಈ ಸಂದರ್ಭವನ್ನು ಮಾಡುವಂತೆ ಸೂಚಿಸಿದಳು. ಇದೇ ರೀತಿಯ ಕಥೆಯಲ್ಲಿ, ಚಾರುಮತಿ ಎಂಬ ಸದ್ಗುಣಶೀಲ ಮತ್ತು ಪ್ರಾಮಾಣಿಕ ಮಹಿಳೆ, ತನ್ನ ಪತಿ ಮತ್ತು ಅತ್ತೆಯವರಿಗೆ ಅರ್ಪಿಸಿಕೊಂಡಳು, ವಿಷ್ಣುವಿನಿಂದ ಕನಸನ್ನು ಪಡೆಯುತ್ತಾಳೆ. ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಲಕ್ಷ್ಮಿ ದೇವಿಯನ್ನು ಪೂಜಿಸುವಂತೆ ದೇವತೆಯು ಹೇಳುತ್ತಾಳೆ, ಅದು ಅವಳಿಗೆ ತನ್ನ ಸಂಗಾತಿಯ ಆಶೀರ್ವಾದ ಮತ್ತು ಎಲ್ಲಾ ರೀತಿಯ ಸಂಪತ್ತನ್ನು ನೀಡುತ್ತದೆ.